ಆ ಯಮ್ಮ ಮಾತಾಡಿದ್ರಲ್ಲ SBI manager, ಅದನ್ನು ಫಸ್ಟ್ ಪ್ಲೇ ಮಾಡಿ ನೋಡ್ಕೊಂಬರೋಣ, ಆಮೇಲೆ ಮಾತಾಡೋಣ. ಆ ವಿಡಿಯೋ ನೋಡಿ.
I have to speak Kannada.
Madam, Kannada.
Is it necessary?
ಹೌದು ಮೇಡಮ್.
Is it mandatory?
Kannada ಮಾತಾಡಿ.
Is it mandatory?
100%.
कहाँ, किसने बोला?
Madam, RBI rule.
किधर, मुझे दिखाओ।
ನೀವು ತೋರಿಸಿ, ನೀವೇ ತೋರಿಸಿ.
ಮುಜೆ ದಿಖಾओ।
ಮೇಡಮ್, ನಿಮ್ಮ ಹತ್ರ ಇದೆ.
I just want to see.
ನೀವು ಕನ್ನಡ ಮಾತಾಡಲ್ವಾ?
I don't know.
ಮಾತಾಡಲ್ಲ.
I don't know. I will not.
ಮಾತಾಡೋದೇ ಇಲ್ಲ. ಅಷ್ಟೇ. ನೀವು ಕನ್ನಡ ನೀವು ಹಂಗಾದ್ರೆ ನೀವು ಬ್ಯಾಂಕ್ ಅಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ?
I don't know. I will not I will not speak Kannada.
ಯಾಕೆ ಮಾತಾಡೋದಿಲ್ಲ?
I don't know Hindi. I don't know.
ನೀವು ಹಂಗಾದ್ರೆ ನೀವು ಬ್ಯಾಂಕ್ ಅಲ್ಲಿ ಯಾರ ಹತ್ರ ಕನ್ನಡ ಮಾತಾಡಲ್ಲ?
I will I will not speak Kannada.
ಯಾಕೆ ಮಾತಾಡೋದಿಲ್ಲ?
I don't know Hindi.
ಯಾಕೆ?
ಓಯ್, ನಾವು ಕನ್ನಡದವರು, ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದವರು. ಕನ್ನಡಿಗರ ಧರ್ಮ, ಕನ್ನಡಿಗರ ರೀತಿ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರನಾಡಿಗಳಲ್ಲಿಯೂ ಹರಿಯುತ್ತೆ. ನಾವು ಭಾರತಾಂಬೆಯ ಮಕ್ಕಳು. ನಾವು ಹೇಳ್ತೀವಲ್ವಾ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಹೆಮ್ಮೆಯಿಂದ ಗೌರವದಿಂದ ತಲೆ ಎತ್ತಿ ನಾವು ಕನ್ನಡಿಗರು ಎಂದು ಕಂಠಾಘೋಷದಿಂದ ಹೇಳ್ಕೊಳ್ತೀವಿ. ರೀ ಮ್ಯಾನೇಜರ್ ಅಮ್ಮ, ಕನ್ನಡಿಗರು ಸಹಿಸ್ಕೊಳ್ತಾರೆ ಅಂತ ಕನ್ನಡದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡೋದು, ಕನ್ನಡಕ್ಕೆ ಅವಮಾನಿಸಿದ್ರೆ ಕನ್ನಡಿಗರು ಸುಮ್ಮನೆ ಕೂರ್ತಾರೆ ಅಂತ ಅನ್ಕೊಂಡ್ರಾ? ಕರ್ನಾಟಕದಲ್ಲಿ ಕೆಲಸ ಮಾಡ್ತಿದ್ಯಾ, ಇದು ಕರ್ನಾಟಕ ಅಂತ ಹೇಳಿದ್ರೆ this is India ಅಂತ ಹೇಳ್ತೀಯಲ್ಲ.